ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಸೊಸೈಟಿಯ ಪ್ರೆಸಿಡೆಂಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೊದಲಿಗೆ ಡಿ.ಎಂ.ಆರ್ ಇನ್ಸ್ಟಿಟ್ಯೂಟು ಹಾಗೂ ಕೋಲಾರ ಜಿಲ್ಲಾ ಕಾರ್ಯಕರ್ತರ ಪತ್ರಕರ್ತರ ಸಂಘ ಹಾಗೂ ಕೋಲಾರ ನಾಗರಿಕ ವೇದಿಕೆಯ ಸಹಕಾರದಿಂದ ಮಾರ್ಚ್ 30ರಂದು 30ರ ಸಂಜೆ 6:30ಕ್ಕೆ ಕೋಲಾರದ ಸರ್ಕಾರಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಆಯೋಜಿಸಿರುವ ಯುಗಾದಿ ಉತ್ಸವ ಕಾರ್ಯಕ್ರಮ ಕನ್ನಡ ಚಲನಚಿತ್ರ ನಟರಾದಂಥ ಧ್ರುವ ಸರ್ಜಾ ಅವರು ವಿಶೇಷ ಆಕರ್ಷಣೆಯಾಗಿ ಭಾಗವಹಿಸುತ್ತಿದ್ದಾರೆ. ಹಾಗೂ ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಅವರು ಗಾಯನ ರಸಸಂಜೆ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿದ್ದಾರೆ. ಹಾಗೂ ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ನಿರೂಪಣೆಯನ್ನು ನಡೆಸಿಕೊಳ್ಳಿದ್ದು, ಹಾಗೂ ಕೋಲಾರ ಜಿಲ್ಲೆಯವರೇ ಆದ ಹಿನ್ನೆಲೆ ಗಾಯಕ ಅಕ್ಬರ್ ಅವರು ಸಹ ಗಾಯನ ಕಾರ್ಯಕ್ರಮ ಪ್ರಸ್ತುತಪಡಿಸಲಿದ್ದಾರೆ. ಹಾಗೂ ಇದೇ ಕಾರ್ಯಕ್ರಮದ ವೇದಿಕೆ ಮತ್ತು ವ್ಯವಸ್ಥೆಗಳನ್ನು ಬೆಂಗಳೂರಿನ ಒಂದು ಪ್ರತಿಷ್ಠಿತ DNA event management ಸಂಸ್ಥೆಯು ನಿರ್ವಹಿಸಲಿದ್ದು, ಸುಮಾರು 10,000 ಜನಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿದರೆ ಎಲ್ಲರಿಗೂ ಉಚಿತ ಪ್ರವೇಶವಿರುತ್ತದೆ. ಹಾಗೂ ಪತ್ರಕರ್ತರ ಸಂಘ ಹಾಗೂ ಇದೇ ಕೋಲಾರ ಜಿಲ್ಲಾ ನಾಗರಿಕ ವೇದಿಕೆಯ ಪರವಾಗಿ ನಾನು ಕೇಳ್ಕೊಳ್ಳುವುದೇನೆಂದರೆ, ಈ ಕಾರ್ಯಕ್ರಮವನ್ನು ಇದೇ ತಮ್ಮ ಕೋಲಾರದಲ್ಲಿ ಸಾಂಸ್ಕೃತಿಕ ಹಾಗೂ ಪರಿಸರ ಸಾಮಾಜಿಕ ಪರಿಸರ ರೂಪುಗೊಳ್ಳಬೇಕೆಂಬ ಕಾರಣಕ್ಕಾಗಿ ಪ್ರತಿ ವರ್ಷ ಯುಗಾದಿ ಉತ್ಸವನ ಚಟುವಟಿಕೆ ಹಮ್ಮಿಕೊಳ್ಳಲು ನಾವೆಲ್ಲ ನಿರ್ಧರಿಸಿದ್ದೇವೆ. ಹಾಗೆ ಈಗಿನ ಹೊಸ ಚಿಗುರಿನ ಕಾಲವಾದ ಯುಗಾದಿ ಹಬ್ಬದ ಸಂಭ್ರಮ ಹೊಸ ಜೀವನದ ಹೆಜ್ಜೆಗೆ ನಾಂದಿ ಹಾಡುವ ಸಲುವಾಗಿ ಹಮ್ಮಿಕೊಂಡಿರುವ ಯುಗಾದಿ ಉತ್ಸವದಲ್ಲಿ ಜಿಲ್ಲೆಯ ಜನತೆ ಭಾಗವಹಿಸುವುದು ನಾನು ನಿಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.